ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶನಿದೇವನ ಮಾರ್ಗಿ ಗೋಚರದ ಪ್ರಭಾವಗಳ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಮಾರ್ಗಿ ಶನಿದೇವನ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಶನಿದೇವನು ಕರ್ಮ ಫಲದಾತನೆಂದು ಕರೆಸಿಕೊಳ್ಳುತ್ತಾನೆ. ಅಲ್ಲದೆ ಶನಿದೇವನನ್ನು ದುಃಖ ಮತ್ತು ಪೀಡೆಯ ಕಾರಕ ಗ್ರಹನೆಂದು ಸಹ ಹೇಳಲಾಗುತ್ತದೆ. ಪ್ರಸ್ತುತ ಶನಿದೇವನು ಕುಂಭ ರಾಶಿಯಲ್ಲಿ ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಈಗ ನವೆಂಬರ್ ತಿಂಗಳಿನ ಹದಿನೈದನೇ ತಾರೀಕಿನ ದಿನದಂದು ತನ್ನ ಮೂಲ ತ್ರಿಕೋನ ರಾಶಿ ಕುಂಭ ರಾಶಿಯಲ್ಲಿ ಮಾರ್ಗಿಯಾಗಿ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಶನಿದೇವನು ಮಾರ್ಗಿಯಾಗಿ ಗೋಚರಿಸುವ ಮೂಲಕ ಎರಡು ಸಾವಿರ ಇಪ್ಪತ್ನಾಲ್ಕರ ನವೆಂಬರ್ ತಿಂಗಳಿನ ಹದಿನೈದನೇ ತಾರೀಕಿನಿಂದ ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದರವರೆಗೂ ಇದೇ ಸ್ಥಿತಿಯಲ್ಲಿ ಮುಂದುವರೆಯಲಿದ್ದಾನೆ. ಇಲ್ಲಿ ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ ತಿಂಗಳಿನಲ್ಲಿ ಶನಿದೇವನ ರಾಶಿ ಪರಿವರ್ತನೆ ಉಂಟಾಗಲಿದ್ದು, ಈ ಅವಧಿಯಲ್ಲಿ ಶನಿದೇವನು ಕುಂಭ ರಾಶಿಯಿಂದ ನಿರ್ಗಮಿಸಿ ಮೀನರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಶನಿದೇವನು ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿಯೇ ಫಲಗಳನ್ನು ಪ್ರದಾನ ಮಾಡುತ್ತಾನೆ. ಇದರ ಹೊರತಾಗಿ ಶನಿದೇವನು ವ್ಯಕ್ತಿಗೆ ಅನುಶಾಸನವನ್ನ ಕಲಿಸುವ ಗ್ರಹನೂ ಕೂಡ ಆಗಿರುವನು. ಶನಿದೇವನು ವ್ಯಕ್ತಿಗೆ ತನ್ನ ಕರ್ತವ್ಯಗಳ ಪ್ರತಿ ಸಮರ್ಪಿತರಾಗಿಸುವುದರ ಜೊತೆಗೆ ನ್ಯಾಯಪ್ರಿಯರನ್ನಾಗಿಸುತ್ತಾನೆ. ವಿಶೇಷವಾಗಿ ಶನಿದೇವನು ವ್ಯಕ್ತಿಗೆ ಗುರಿ ಸಾಧನೆಗಾಗಿ ಪ್ರೇರೇಪಿಸುತ್ತಾನೆ. ಕೆಲಸ ಕಾರ್ಯನಿರ್ವಹಿಸುವ ಇಚ್ಛೆಯನ್ನ ಉತ್ಪತ್ತಿಗೊಳಿಸುವುದರ ಜೊತೆಗೆ ಗುರಿಯೆಡೆಗೆ ಸಮರ್ಪಿತಗೊಳಿಸುತ್ತಾನೆ. ಇಲ್ಲಿಯವರೆಗೂ ವಕ್ರಿಯ ಸ್ಥಿತಿಯಲ್ಲಿದ್ದ ಶನಿದೇವನು ಕೆಲ ಸಕಾರಾತ್ಮಕ ಫಲಗಳ ಜೊತೆಗೆ ಒಂದಿಷ್ಟು ನಕಾರಾತ್ಮಕತೆಯನ್ನು ಸಹ ಕರುಣಿಸುತ್ತಲಿದ್ದನು. ಆದರೀಗ ಶನಿದೇವನು ಮಾರ್ಗಿಯಾಗುತ್ತಲಿರುವುದರಿಂದ ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ ತಿಂಗಳಿನವರೆಗೂ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸಾಕಷ್ಟು ವಿಶೇಷತೆಗಳು ಕಂಡುಬರುವುದರ ಜೊತೆಗೆ ಒಂದಿಷ್ಟು ಎಚ್ಚರಿಕೆಯ ಫಲಗಳು ಸಹ ಲಭಿಸಲಿವೆ. ಹಾಗಾದರೆ ಬನ್ನಿ, ಇಲ್ಲಿ ಮಾರ್ಗಿ ಶನಿದೇವನ ಪ್ರಭಾವಗಳು ಈಗ ಪ್ರತ್ಯೇಕ ರೂಪದಲ್ಲಿ ಇಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನು ವಿವರವಾಗಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶನಿದೇವನು ಅಷ್ಟಮ ಮತ್ತು ನವಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಶನಿದೇವನು ನಿಮ್ಮ ನವಮ ಭಾವದಲ್ಲಿ ವಿರಾಜಮಾನನಾಗಿರುವನು. ನವಮ ಭಾವವು ಭಾಗ್ಯದ ಭಾವವಾಗಿದೆ. ಇದು ಆಧ್ಯಾತ್ಮ, ಯಾತ್ರೆಗಳ, ಉಚ್ಚ ಶಿಕ್ಷಣದ, ಪಿತೃವಿನ ಮತ್ತು ದಮ ಹಾಗೆ ಸಿದ್ಧಾಂತಗಳ ಭಾವವಾಗಿದೆ. ಅದೇ ರೀತಿ ಅಷ್ಟಮ ಭಾವವು ಅಚಾನಕಾಗಿ ಘಟಿಸುವ ಘಟನೆಗಳ, ರಹಸ್ಯಗಳ ಭಾವವಾಗಿದೆ.
ಹೀಗಿರಬೇಕಾದರೆ ಇಲ್ಲಿ ಭಾಗ್ಯ ಭಾವದಲ್ಲಿ ಮಾರ್ಗಿಯಾಗಿ ಪರಿವರ್ತನೆ ಹೊಂದಲಿರುವ ಶನಿದೇವನು ಇಲ್ಲಿ ನವೆಂಬರ್ ಹದಿನೈದನೇ ತಾರೀಕಿನಿಂದ ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ ತಿಂಗಳಿನವರೆಗೆ ಅನೇಕ ರೀತಿಯ ಬದಲಾವಣೆಗಳನ್ನು ಹೊತ್ತು ಬರಲಿದ್ದಾನೆ. ವಿಶೇಷವಾಗಿ ಇಲ್ಲಿ ಶನಿದೇವನ ಮಾರ್ಗಿ ಗೋಚರವು ಉಚ್ಚ ಶಿಕ್ಷಣ ಮತ್ತು ಯಾತ್ರೆಗಳ ಮೇಲೆ ಹೆಚ್ಚು ಪ್ರಭಾವ ಬೀರಬಹುದಾಗಿದೆ. ಇಲ್ಲಿ ನಿಮ್ಮ ವೈಚಾರಿಕ ಕ್ಷಮತೆಯಲ್ಲಿಯೂ ಪ್ರಭಾವ ಕಂಡುಬರುವುದರ ಜೊತೆಗೆ ಹಲವು ಜಾತಕದವರು ಈ ಅವಧಿಯಲ್ಲಿ ಆಧ್ಯಾತ್ಮಿಕವಾಗಿ ಹೆಚ್ಚು ಸಕ್ರಿಯರಾಗಿ ಕಂಡುಬರಲಿದ್ದಾರೆ. ಈ ಅವಧಿಯಲ್ಲಿ ನೀವು ಸಾಕಷ್ಟು ಜಿಜ್ಞಾಸೆಯನ್ನು ಹೊಂದಿರಲಿದ್ದು, ಇಲ್ಲಿ ಪ್ರತಿಯೊಂದು ವಿಷಯದ ಕುರಿತಾಗಿಯೂ ಸಾಕಷ್ಟು ಕುತೂಹಲ ಹೊಂದಿರಲಿದ್ದೀರಿ. ಅಲ್ಲದೆ ಇಲ್ಲಿ ಪ್ರತಿಯೊಂದು ವಿಷಯ ಅರಿತುಕೊಳ್ಳುವ ಉತ್ಸುಕತೆ ನಿಮ್ಮಲ್ಲಿ ಕಂಡುಬರಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಗೂಢ ವಿಷಯಗಳನ್ನು ಅರಿತುಕೊಳ್ಳುವುದರ ಜೊತೆಗೆ ಶೋಧ ಕಾರ್ಯದಲ್ಲಿ ತೊಡಗಿರುವಂತೆ ಕಂಡುಬರಲಿದ್ದೀರಿ. ಇದರ ಜೊತೆಗೆ ಇಲ್ಲಿ ಯಾತ್ರೆಗಳಿಗೆ ಸಂಬಂಧಿಸಿದಂತೆಯೂ ಸಮಯ ಉತ್ತಮವಾಗಿರಲಿದೆ. ವಿಶೇಷವಾಗಿ ಇಲ್ಲಿ ಯಾರು ಟೂರ್ಸ್ ಅಂಡ್ ಟ್ರಾವೆಲ್ಸ್ನಂಥ ಕ್ಷೇತ್ರದಲ್ಲಿ ತೊಡಗಿದ್ದಾರೋ ಅವರಿಗೆ ವಿಶೇಷ ಲಾಭದ ಯೋಗವಿರಲಿದೆ. ಇಲ್ಲಿ ನಿಮ್ಮ ವಿಚಾರಧಾರೆಯೂ ಬದಲಾಗಲಿದ್ದು, ಇಲ್ಲಿ ಹೊಸ ವಿಷಯಗಳ ಕುರಿತಾಗಿ ಸಕ್ರಿಯರಾಗಿ ನೀವು ಕಂಡುಬರಲಿದ್ದೀರಿ. ಜೀವನದಲ್ಲಿ ಹೊಸತವನ್ನ ಕಂಡುಕೊಳ್ಳಲು ಸಹ ನೀವು ಪ್ರಯತ್ನಿಸಲಿದ್ದೀರಿ. ಇಲ್ಲಿ ವೈಜ್ಞಾನಿಕ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು, ಅನ್ವೇಷಣೆಯ ಕ್ಷೇತ್ರದಲ್ಲಿರುವವರು, ಜ್ಯೋತಿಷ್ಯಶಾಸ್ತ್ರ, ಪುರಾತತ್ವ ಕ್ಷೇತ್ರದಲ್ಲಿರುವವರು ಭರಪೂರ ಶುಭ ಫಲಗಳನ್ನು ಇಲ್ಲಿ ಹೊಂದಬಹುದಾಗಿದೆ. ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅಚಾನಕ್ಕಾಗಿ ಏನಾದರೂ ಬದಲಾವಣೆ ಉಂಟಾಗುವುದು, ನಿಮ್ಮಿಂದ ಏನಾದರೂ ಅನ್ವೇಷಣೆ ಉಂಟಾಗುವುದು ಈ ಸಮಯದಲ್ಲಿ ಸಾಧ್ಯವಿರಲಿದೆ. ಇಲ್ಲಿ ಶನಿದೇವನು ಮೂರು ದೃಷ್ಟಿಗಳು ಹೊಂದಿರಲಿದ್ದು, ಈಗ ನವಮ ಭಾವದಲ್ಲಿ ಶನಿದೇವನು ವಿರಾಜಮಾನನಾಗಿದ್ದುಕೊಂಡು ತನ್ನ ಮೂರು ದೃಷ್ಟಿಗಳನ್ನು ಬೇರೆ ಬೇರೆ ಭಾವಗಳ ಮೇಲೆ ಬೀರಲಿದ್ದಾನೆ. ಇಲ್ಲಿ ಶನಿದೇವನ ಒಂದು ದೃಷ್ಟಿ ನಿಮ್ಮ ಲಾಭ ಭಾವದ ಮೇಲೆ ಬೀಳಲಿದ್ದು, ಹೀಗಾಗಿ ಇಲ್ಲಿ ನಿಮಗೆ ವಿಶೇಷ ಲಾಭದ ಯೋಗವೂ ಸಹ ಇರಲಿದೆ. ಇಲ್ಲಿ ಶನಿದೇವನ ಮತ್ತೊಂದು ದೃಷ್ಟಿಯು ನಿಮ್ಮ ಕಠಿಣ ಪರಿಶ್ರಮದ ಭಾವವಾಗಿರುವ ತೃತೀಯ ಭಾವದ ಮೇಲೆ ಬೀಳಲಿದೆ. ಹೀಗಾಗಿ ಇಲ್ಲಿ ನೀವು ಕಠಿಣ ಪರಿಶ್ರಮದ ಮೂಲಕ ಹೆಚ್ಚು ಲಾಭವನ್ನು ಹೊಂದಬಹುದಾಗಿದೆ. ಇಲ್ಲಿ ನೀವು ನಿಮ್ಮ ಸುತ್ತಮುತ್ತಲ ವಾತಾವರಣವನ್ನು ಸಕಾರಾತ್ಮಕಗೊಳಿಸುವುದರ ಮೂಲಕ ನಿಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳಲು ಸಹ ಸಾಧ್ಯವಾಗಲಿದೆ. ಆದಾಗ್ಯೂ ಇಲ್ಲಿ ನೀವು ಕೆಲ ವಿಷಯಗಳಲ್ಲಿ ಎಚ್ಚರಿಕೆಯನ್ನು ಸಹ ಹೊಂದಿರಬೇಕು. ವಿಶೇಷವಾಗಿ ಇಲ್ಲಿ ನೀವು ಹೊಸ ಸ್ನೇಹಿತರ ಕುರಿತಾಗಿ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ಕೆಲವರು ನಿಮ್ಮನ್ನ ತಮ್ಮ ಲಾಭಕ್ಕಾಗಿ ಬಳಸಿಕೊಳ್ಳುವ ಸಾಧ್ಯತೆ ಸಹ ಇರಲಿದೆ. ಹೀಗಾಗಿ ಇಲ್ಲಿ ಹೊಸ ಸ್ನೇಹ ಸಂಬಂಧ ಬೆಳೆಸುವುದಕ್ಕೂ ಮುನ್ನ ಕೊಂಚ ವಿಚಾರ ವಿಮರ್ಶೆ ಮಾಡಿ ಮುಂದಡಿ ಇಡಬೇಕು. ಇದರ ಜೊತೆಗೆ ಶನಿದೇವನ ತೃತೀಯ ದೃಷ್ಟಿಯೂ ನಿಮ್ಮ ಷಷ್ಟಮ ಭಾವದ ಮೇಲೆ ಬೀಳಲಿದ್ದು, ಹೀಗಾಗಿ ಈ ಅವಧಿಯಲ್ಲಿ ನಿಮ್ಮ ಕಿರಿಯ ಸಹೋದರ ಸಹೋದರಿಯೊಂದಿಗೆ ವಾಗ್ವಾದಗಳು ನೆರವೇರಬಹುದಾಗಿದೆ. ಇಲ್ಲಿ ನೀವು ಹೆಚ್ಚು ಉಗ್ರರಾಗಿ ವರ್ತಿಸುವುದು ಸಂಬಂಧದಲ್ಲಿ ವೈಮನಸ್ಸು ಹುಟ್ಟು ಹಾಕಬಹುದಾಗಿದೆ. ಇದರ ಜೊತೆಗೆ ಇಲ್ಲಿ ಕೆಲ ಜಾತಕದವರಿಗೆ ವಿನಾಕಾರಣ ಓಡಾಟ ಉಂಟಾಗಲೂ ಬಹುದಾಗಿದೆ. ಇಲ್ಲಿ ಕೆಲ ಜಾತಕದವರಿಗೆ ವಿನಾಕಾರಣ ಸಣ್ಣ ಸಣ್ಣ ಯಾತ್ರೆಗಳನ್ನ ಕೈಗೊಳ್ಳಬೇಕಾಗಿಯೂ ಬರಬಹುದಾಗಿದೆ. ಇಲ್ಲಿ ಶನಿದೇವನು ತನ್ನ ದೃಷ್ಟಿಯನ್ನ ನಿಮ್ಮ ಷಷ್ಟಮ ಭಾವದ ಮೇಲೂ ಬೀರುವ ಕಾರಣ ಈ ಅವಧಿಯಲ್ಲಿ ನೀವು ದೊಡ್ಡ ಮೊತ್ತದ ಸಾಲ ಪಡೆಯಬಾರದು. ಇಲ್ಲಿ ನಿಮ್ಮ ಯೋಗ್ಯತೆಗೂ ಅಧಿಕ ಸಾಲ ಪಡೆಯುವುದು ಮುಂದೆ ಸಮಸ್ಯೆಗಳಿಗೆ ಕಾರಣವಾಗಲಿದೆ.
ಹೀಗಾಗಿ ಇಲ್ಲಿ ಸಾಲ ಪಡೆಯುವ ಅನಿವಾರ್ಯತೆ ಇದ್ದಲ್ಲಿ ಖಂಡಿತ ಅವಶ್ಯಕತೆಗನುಗುಣವಾಗಿ ಸಾಲ ಪಡೆಯಬಹುದಾಗಿದೆ. ಇಲ್ಲಿ ಸಿಂಗಲ್ ಆಗಿರುವ ಜಾತಕದವರಿಗೆ ಸಮಯ ಉತ್ತಮವಾಗಿ ಸಾಬೀತಾಗಲಿದೆ. ಇಲ್ಲಿ ವಿವಾಹ ಯೋಗ್ಯ ಜಾತಕದವ ವಿವಾಹ ಸಂಬಂಧಿ ಪ್ರಕ್ರಿಯೆಗಳು ಶುರುವಾಗಬಹುದಾಗಿವೆ. ಇಲ್ಲಿ ಸಿಂಗಲ್ ಆಗಿರುವವರಿಗೆ ಯೋಗ್ಯ ಸಂಗಾತಿಯ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಇದರ ಜೊತೆಗೆ ಇಲ್ಲಿ ಪ್ರೇಮದ ಕಾರಕ ಗ್ರಹನಾಗಿರುವ ಶುಕ್ರದೇವನು ನಿಮ್ಮ ಸಪ್ತಮ ಭಾವದಲ್ಲಿ ವಿರಾಜಮಾನನಾಗಿದ್ದು, ಹೀಗಾಗಿ ಇಲ್ಲಿ ವಿಪರೀತ ರಾಜಯೋಗದ ನಿರ್ಮಾಣವಾಗಿದೆ. ಇದರಿಂದಾಗಿ ಇಲ್ಲಿ ಪ್ರೇಮ ಜೀವನ ಮತ್ತು ನಿಮ್ಮ ವೈವಾಹಿಕ ಜೀವನದಲ್ಲಿ ವಿಶೇಷ ಮಧುರತೆಯ ಪ್ರಾಪ್ತಿ ಉಂಟಾಗಲಿದೆ. ಇದರ ಜೊತೆಗೆ ಇಲ್ಲಿ ಶನಿದೇವನು ನಿಮಗೆ ಬುದ್ಧಿವಂತಿಕೆಯನ್ನು ಸಹ ಕರುಣಿಸಲಿದ್ದಾನೆ. ಇಲ್ಲಿ ನಿಮ್ಮ ವ್ಯವಹಾರಿಕ ಜ್ಞಾನದಲ್ಲಿ ವೃದ್ಧಿಯನ್ನು ಉಂಟು ಮಾಡಲಿದ್ದಾನೆ. ಹೀಗಾಗಿ ಈ ಅವಧಿಯಲ್ಲಿ ನಿಮ್ಮ ವಾಣಿಯಲ್ಲಿ ಬುದ್ಧಿವಂತಿಕೆ ಕಂಡು ಬರಲಿದೆ. ಇಲ್ಲಿ ನೀವು ಉತ್ತಮ ರೀತಿಯಲ್ಲಿ ಮಾತನಾಡುವ ಕಲೆಯನ್ನು ಕರಗತ ಮಾಡಿಕೊಳ್ಳಬಹುದಾಗಿದೆ. ಆದರೆ ಇಲ್ಲಿ ನಿಮ್ಮ ಸ್ವಭಾವದಲ್ಲಿ ಅಹಂಭಾವವೂ ಇರಲಿದ್ದು, ಇದರ ಪ್ರದರ್ಶನ ಇಲ್ಲಿ ಸರ್ವತಾ ಮಾಡಬಾರದು. ಇಲ್ಲಿ ಕೆಲ ಬಾರಿ ನಿಮಗೆ ಕಠಿಣತೆ ಎದುರಾದರೂ ಸಹ ಹೆಚ್ಚು ಬಾಧಿತರಾಗುವುದು ಅಥವಾ ಎದೆಗುಂದುವುದು ಸಹ ಮಾಡಬಾರದು. ಕಾರಣ ಇಲ್ಲಿ ಶನಿದೇವನು ನಿಮ್ಮನ್ನ ಪರಿಪಕ್ವಗೊಳಿಸುವ ಕಾರ್ಯ ಮಾಡುತ್ತಾನೆ. ಇಲ್ಲಿ ಅನುಭವಗಳು ನಿಮಗೆ ಹೆಚ್ಚು ಪರಿಪಕ್ವಗೊಳಿಸುವ ಕಾರ್ಯ ಮಾಡಲಿವೆ. ಇಲ್ಲಿ ವೃತ್ತಿ ಜೀವನದಲ್ಲಿ ಸದೃಢತೆ ಹೊಂದಿರುವುದರ ಮೂಲಕ ಮುನ್ನಡೆಯಬೇಕು. ಕೆಲಬಾರಿ ಸ್ವತಃ ಶನಿದೇವನೇ ವಿರೋಧಾಭಾಸದ ಫಲಗಳನ್ನು ಕರುಣಿಸಿದರೂ ಅದರ ಹಿಂದೆಯೇ ಲಾಭವನ್ನು ಸಹ ನೀಡುವ ಕಾರ್ಯ ಮಾಡುತ್ತಾನೆ. ಇಲ್ಲಿ ನೀವು ನಿಮ್ಮ ಜವಾಬ್ದಾರಿಗಳ ಪ್ರತಿ ಸದೃಢತೆ ಮತ್ತು ಸಮರ್ಪಿತರಾಗಿದ್ದರೆ ಶನಿದೇವನ ದಿವ್ಯ ದೃಷ್ಟಿ ನಿಮ್ಮ ಮೇಲೆ ಬೀಳಲಿದೆ. ಇಲ್ಲಿ ನಿಮ್ಮ ಜವಾಬ್ದಾರಿಗಳನ್ನು ಬೇಸರವಿಲ್ಲದೆ ಪೂರೈಸುವುದು ಹೆಚ್ಚು ಲಾಭವನ್ನು ನೀಡಲಿದೆ. ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಅನುಶಾಸಿತ ಕಾರ್ಯವೈಖರಿ ನಿಮ್ಮನ್ನ ಪ್ರಗತಿಯತ್ತ ಕೊಂಡೊಯ್ಯಲಿದೆ. ನಿಮ್ಮ ಜೀವನದಲ್ಲಿ ಶಿಸ್ತು ಇರುತ್ತದೆಯಾದರೆ ಇಲ್ಲಿ ಶನಿದೇವನ ಸಾಡೆಸಾತಿಯಂತಹ ಪ್ರಭಾವಗಳು ಕೂಡ ನಿಮಗೆ ಸಕಾರಾತ್ಮಕತೆಯನ್ನು ಕರುಣಿಸುವ ಕಾರ್ಯ ಮಾಡುತ್ತದೆ. ಹೀಗಾಗಿ ಇಲ್ಲಿ ನೀವು ವೈಚಾರಿಕ ನೆಲೆಗಟ್ಟಿನಲ್ಲಿ ನಿಮ್ಮ ಜವಾಬ್ದಾರಿಗಳ ಪ್ರತಿ ಸಮರ್ಪಿತರಾಗಿರಬೇಕು. ಆದಾಗ್ಯೂ ಈ ಅವಧಿಯಲ್ಲಿ ನೀವು ಮೋಜು ಮಸ್ತಿಯಿಂದಲೂ ಬೇಜವಾಬ್ದಾರಿಯ ಜೀವನ ಶೈಲಿ ಹೊಂದುವುದು ಮಾಡಿದರೆ ಶನಿದೇವನು ಆರೋಗ್ಯ ಸಂಬಂಧಿ ಸಮಸ್ಯೆಗಳನ್ನು ಕರುಣಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ಆರೋಗ್ಯ ಸಂಬಂಧಿ ಕಾಳಜಿ ಹೊಂದಿರಬೇಕು. ಇಲ್ಲಿ ನೀವು ನಿಮ್ಮ ಜೀವನವನ್ನು ಶಾಸನಬದ್ಧವಾಗಿ ನಿರ್ವಹಿಸುವುದು, ಹೆಚ್ಚು ಶಿಸ್ತು ಅಳವಡಿಸಿಕೊಳ್ಳುವುದು ಮಾಡಿದರೆ ಖಂಡಿತ ಶನಿದೇವನು ತನ್ನ ದಿವ್ಯ ದೃಷ್ಟಿ ಬೀರುವುದರ ಮೂಲಕ ನಿಮ್ಮ ಮೇಲೆ ಯಾವುದೇ ಸಂಕಷ್ಟ ಬರದಂತೆ ತಡೆಯುತ್ತಾನೆ. ಹೀಗಾಗಿ ಇಲ್ಲಿ ನ್ಯಾಯಸಮ್ಮತವಾಗಿ ಶಿಸ್ತುಬದ್ಧ ಜೀವನ ಶೈಲಿಯನ್ನ ಅಳವಡಿಸಿಕೊಳ್ಳುವುದು ಹೆಚ್ಚು ಸೂಕ್ತವಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಶನಿದೇವನ ಮಾರ್ಗಿ ಗೋಚರ ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ವರೆಗೂ ನಿಮಗೆ ಬಹುತೇಕ ಮಹತ್ವಪೂರ್ಣವಾಗಿರಲಿದ್ದು, ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ಮಾತೃವಿನ ಸೇವೆ ಮಾಡುವುದು, ಬಡ ರೋಗಿಗಳಿಗೆ ಕೈಲಾದ ಸಹಾಯ ಮಾಡುವುದು, ವಿಶೇಷವಾಗಿ ಕಪ್ಪು ಶ್ವಾನಕ್ಕೆ ಭೋಜನ ನೀಡುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ಶನಿದೇವನ ದಿವ್ಯದೃಷ್ಟಿ ನಿಮ್ಮ ಮೇಲೆ ಖಂಡಿತ ಬೀಳಲಿದೆ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರಿಗೆ ಲಭಿಸಲಿರುವ ಮಾರ್ಗಿ ಶನಿದೇವನ ವಿಶೇಷ ಪ್ರಭಾವಗಳ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.